ಸೀತಾರಾಮಾಂಜನೇಯ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಚ್ ಕ್ರಾಸ್ ಗ್ರಾಮದಲ್ಲಿ ಶ್ರೀರಾಮಚಂದ್ರನ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ಈ ನಾಡಿನಲ್ಲಿ ಭಗವಂತನ ಒಂದು ಕೃಪೆ, ಭಗವಂತನ ಒಂದು ಆಶೀರ್ವಾದದಿಂದ ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತ ಆ ಭಗವಂತನಿಗೆ ನಾವು ಸಂಕಲ್ಪವನ್ನು ಮಾಡಿ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತ ಬಂಧುಗಳಿಗೆ ಒಳ್ಳೆಯದಾಗಬೇಕು ಮತ್ತು ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರು ನೆಮ್ಮದಿಯಾಗಿ ಬದುಕಬೇಕಂತೇಳಿ ಆ ಭಗವಂತನ ಮುಂದೆ ಈಗಾಗಲೇ ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಂಕಲ್ಪವನ್ನು ಮಾಡಿದ್ದೀರಿ. ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳು ಇಡೀ ಕ್ಷೇತ್ರದಾದ್ಯಂತ ಚೆನ್ನಾಗಿ ನಡೀಲಿ ಅಂತ ಭಗವಂತನಲ್ಲಿ ನಾವು ಈಗ ಸಂಕಲ್ಪವನ್ನು ಮಾಡಿದ್ರಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಭಗವಂತ.
ಹೋಬಳಿ ಎಚ್ಕ್ರಾಸ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ಸಾರಿಯೂ ಸಹ ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವವನ್ನು ಇವತ್ತು ನಡೀತಾ ಇದೆ. ಮೂರು ದಿನಗಳಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ಕಲ್ಯಾಣೋತ್ಸವ ಆಯಿತು ರಾತ್ರಿ, ಇವತ್ತು ಬ್ರಹ್ಮರಥೋತ್ಸವ. ಈಗ ತಾನೇ ರಸ್ತೆಯಲ್ಲಿ ರಥೋತ್ಸವ ಸಾಗ್ತಾ ಇದೆ. ಏನೋ ಈ ದೇವಸ್ಥಾನನ ಮೊದಲು ಒಂಥರ ಹಳೆಯ ದೇವಸ್ಥಾನ ಆಗಿತ್ತು. ಆದರೆ ಇದನ್ನು ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಹಲವಾರು ಭಕ್ತರು, ಹಲವಾರು ದಾನಿಗಳು ಕೈ ಜೋಡಿಸಿ ಇಷ್ಟು ಮಟ್ಟಕ್ಕೆ ತರ್ತಾ ಇದ್ದೀವಿ. ಇನ್ನೂ ಒಂದು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ಕೆಲಸ ಇದೆ, ಮುಂದೆ ಅದನ್ನು ಮಾಡಬೇಕಾಗಿದೆ. ಮತ್ತು ಹೊಸದಾಗಿ ಒಂದು ತೇರು ಮಾಡಿಸಿದ್ವಿ ಮೂವತ್ತು ಲಕ್ಷ ಕೊಟ್ಟು. ಮೂವತ್ತು ಲಕ್ಷ ತೇರು, ಅದೇ ತೇರು ಈ ಸಾರಿ ಹೋದ ಸಾರಿ ನಡೆದ್ರು ಅದೇ ಪಾಲಿಶ್ ಆಗಿರಲಿಲ್ಲ, ಈ ಸಾರಿ ಪಾಲಿಶ್ ಆಗಿದೆ, ನಡೀತಾ ಇದೆ. ಏನೋ ದೇವ್ರ ಕಾರ್ಯಗಳಲ್ಲಿ ನಿಮ್ಮಂಥವರೆಲ್ಲ ಬಂದು ಇಲ್ಲಿ ಸೇರಿ ದೇವ್ರ ಕಾರ್ಯದಲ್ಲಿ ಸಹಕರಿಸಿದ್ರೆ ಆ ದೇವರಿಗೆ ಒಳ್ಳೇದಾಗ್ತದೆ ಅಂತೇಳಿ ಈ ಎರಡು ಕಾಲು ಇಷ್ಟ ಆಯಿತು.
ಈಗಾಗಲೇ ನಮ್ಮ ಸ್ವಾಮಿಗಳೆಲ್ಲ ಕೂಲಂಕುಷವಾಗಿ ಅದನ್ನೆಲ್ಲ ಹೇಳಿದ್ದಾರೆ ರಥೋತ್ಸವದ ಬಗ್ಗೆ. ಇವತ್ತು ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿ ಹೆಚ್ಕ್ರಾಸ್ ಗ್ರಾಮ ಪಂಚಾಯಿತಿ ವತಿಯಿಂದ ಇವತ್ತು ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ವರ್ಷ ವರ್ಷ ವರ್ಷಕ್ಕೂ ಯಾವಾಗಲೂ ಮಾಡ್ತಾ ಇರ್ತಾರೆ. ಕಾರಣಾಂತರಗಳಿಂದ ಈ ಸರಿ ನಮಗೆ ಯಾವತ್ತು ನಾವು ಏಳರಿಂದ ಎಂಟು ಗಂಟೆಗೆ ಇರ್ತಾ ಇದ್ವಿ. ಕಾರಣಾಂತರಗಳಿಂದ ಇವತ್ತು ಯಾವುದೋ ಒಂದು ನಮಗೆ ಹರಕೆ ಇರೋದಕ್ಕೆ ಬರೋಕ್ಕಾಗಲಿಲ್ಲ. ಜೊತೆಗೆ ನಮ್ಮ ಸ್ವಾಮಿಗಳು, ಆಮೇಲೆ ಇಲ್ಲಿ ಹೆಚ್ಕ್ರಾಸ್ ಗ್ರಾಮಸ್ಥರು, ಆಮೇಲೆ ಇಲ್ಲೆಲ್ಲ ಕೆಲವು ಪ್ರಮುಖರೆಲ್ಲ ಪ್ರತಿ ವರ್ಷವೂ ಮುಂದಾಳತ್ವ ವಹಿಸಿ ಕೆಲಸಗಳು ಮಾಡ್ತಾವ್ರೆ. ಅವ್ರಿಗೆಲ್ಲರಿಗೂ ಸಹ ನನ್ನ ಕಡೆಯಿಂದ ಅಭಿನಂದನೆಗಳನ್ನು ವಹಿಸ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ರಥೋತ್ಸವ ಹೇಗಪ್ಪ ನಡೀತದೆ ಅಂದರೆ ಲಕ್ಷಾಂತರ ಜನ ಸೇರಿ, ಸಾವಿರಾರು ಜನ ಸೇರಿ ಮಾಡ್ತಾಯಿದ್ರು. ಈಗ ಅದು ಕ್ಷೀಣ ಆಗಿದೆ. ಪ್ರತಿ ವರ್ಷ ಪ್ರತಿ ವರ್ಷನೂ ದಿನೇ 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 ಕಮ್ಮಿ ಆಗ್ತಾ ಬರ್ತಾ ಇದೆ. ಅದೇನು ಮಾಡೋಕ್ಕಾಗಲ್ಲ. ಜನಗಳು ದನಕಾರಗಳು ಕಡಿಮೆ ಆಗಿವೆ, ಆ ಒಂದು ಉದ್ದೇಶಕ್ಕಾಗಿ ಕಡಿಮೆ ಆಗಿದೆ.
ದೇವ್ರಿಗೆ ಗಲಾಟೆಗೇನು
ಅದೇ ರೀತಿ ನಮಗೆ ಇವತ್ತಿನ ದಿವಸ ನಮ್ಮ ಕೆ ಎಚ್ ಮುನಿಯಪ್ಪಣ್ಣವರು ಬರಬೇಕಾಗಿತ್ತು.
ಅನ್ನದಾನ
ಅನ್ನದಾನದೆಲ್ಲ ಅವ್ರದ್ದೇನೆ ಬರಬೇಕಾಗಿತ್ತು. ಏನೋ ಕಾರಣಾಂತರಗಳಿಂದ ಏನೋ ಬರಕ್ಕೆ ಡೆಲ್ಲಿ ಡೆಲ್ಲಿಯಲ್ಲಿರೋದಕ್ಕೆ ಅವ್ರು ಬರೋಕ್ಕಾಗಲ್ಲ ಅಂತ ನಮ್ಮ ನಮ್ಮ ರವೀಣ್ಣವ್ರು ಹೇಳ್ತಾವ್ರೆ.
ಮತ್ತು ನಾಗೇಂದ್ರ, ಈ ದೇವಸ್ಥಾನದ ಹೂವಿನ ಅಲಂಕಾರ ನಾಗೇಂದ್ರ,
ಆಮೇಲೆ ಎರಡನೇದಾಗಿ ಇವತ್ತು ದೇವಸ್ಥಾನದ ಹೂವು ಅಲಂಕಾರದ ಪ್ರತಿ ವರ್ಷವೂ ಈ ಎಚ್ಕ್ರಾಸ್ ಗ್ರಾಮದ ನಾಗೇಂದ್ರ ಅವರು ಮಾಡಿಕೊಡ್ತಾ ಇದ್ದಾರೆ.
ಹೂವಿನ ಅಲಂಕಾರ ನಾಗೇಂದ್ರ
ಅದೇ ರೀತಿಯಾಗಿ ನಮ್ಮ ಎಚ್ಕ್ರಾಸ್ ಇವತ್ತು ಅಯ್ಯಪ್ಪ ಸ್ವಾಮಿಗಳ ಸಮ್ಮುಖದಲ್ಲಿ ಇನ್ನೂ ಅವರ ತಂಡದವರಿಂದ ಇವತ್ತು ಎಚ್ಕ್ರಾಸ್ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಭಾಳ ಇಂಪ್ರೂವ್ ಮಾಡಿದ್ದಾರೆ.
ಚೆನ್ನಾಗಿದೆ.
ಆಮೇಲೆ ಈಗ ಇಲ್ಲಿ ನಮ್ಮ ಚಂದ್ರಾಯಣ್ಣನವರು ಸಹ ಒಬ್ಬ ಮೆಂಬರ್ ಇದ್ದಾರೆ. ಅವರು ಸಹ ಇವರೆಲ್ಲನೂ ಸೇರಿ ಎಚ್ಕ್ರಾಸ್ ಆಂಜನೇಯ ಸ್ವಾಮಿ ದೇವಸ್ಥಾನ ಭಾಳ ವಿಜೃಂಭಣೆಯಿಂದ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ರೀತಿ ನನ್ನ ಸಹಾಯ ಕೇಳಿದಾಗ ನಮ್ಮ ಕೈಲಾದ ಮಾತ್ರ ಸಹಾಯನೂ ನಾವು ಮಾಡಿದ್ದೀವಿ. ಇವತ್ತಿನ ದಿವಸ ನಮ್ಮ ನಾಯಕರು ಪುಟ್ಟಣ್ಣವರು ಬರಬೇಕಾಗಿತ್ತು. ಅವರೇನು ಸ್ವಲ್ಪ ಕಾರಣ ಇರೋದ್ರಿಂದ, ಕಾರಣಾಂತರಗಳಿಂದ ಸಿ ಎಮ್ ನೋಡಬೇಕು, ಇಪ್ಪತ್ನಾಲ್ಕನೇ ತಾರೀಕೇನೋ ಸಿ ಎಮ್ ಬರ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಅವರು ಸಿ ಎಮ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ. ಅವರು ಬರೋಕ್ಕಾಗಲಿಲ್ಲ. ಆದ್ದರಿಂದ ನಾನು ಇವತ್ತೇನಪ್ಪ ಹೇಳೋದಂದರೆ, ಇವು ಆಂಜನೇಯ ಸ್ವಾಮಿ ಇವತ್ತು ಇಲ್ಲಿ ಭಾಳ ಪವಿತ್ರವಾದವು. ಇವತ್ತು ಆ ಒಂದು ಆ ಪವಿತ್ರವಾದ್ರಿಂದ ಇಲ್ಲಿ ಎಚ್ ಅಲ್ಲಿ ಬಹಳ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಅದೇ ರೀತಿಯಾಗಿ ಹೋಗ್ಲಿ ಅಂತೇಳಿ ನಾನು ಭಾವಿಸುತ್ತಾ ನನ್ನ ಮಾತನ್ನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ ಅಂದರೆ ಭೀಮೇಶ್ ಅವರೇ ಎಲ್ಲ ಏನೇನು ಕೊಟ್ಟಿದ್ದಾರೆ, ಅವು ಹೆಚ್ಚಿನ ಹೆಚ್ಚಿನಗೆ ಕೊಟ್ಟಿರೋದು ಅಂದರೆ ಭೀಮೇಶ್ ಅವರೇ. ಈ ದೇವಸ್ಥಾನ ಒಂದು ದ್ವಾರದ ಬಾಗ ಗರ್ಭಗುಡಿ ಬಾಗಲ್ ಮಾಡಿಸಿದ್ದಾರೆ, ಅದು ಒಂದು ಮೂರು ಲಕ್ಷ ರೂಪಾಯಿ ಬಿದ್ದಿದೆ. ಈಗ ಇದಕ್ಕೇನೋ ಕೊಟ್ಟಿದ್ದಾರೆ, ಅದು ಹೇಳೋದು ಬೇಡ. ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ. ಈ ದೇವಸ್ಥಾನ ಇಷ್ಟು ಮಾತ್ರ ಆಗ್ಬೇಕಂದ್ರೆ ಅವ್ರ ದುಡ್ಡಿಂದನೇ ಲಾಸ್ಟ್ ಲಾಸ್ಟಲ್ಲೇ ಆಗಿದೆ. ಇನ್ನೂ ಇದೆ, ಇನ್ನೂ ಬ್ಯಾಲೆನ್ಸ್ ಇದೆ, ಮಾಡ್ತಾರೆ. ಮುಂದಿನ ವರ್ಷಗಳಲ್ಲಿ ಮಾಡಿ ನೋಡ್ತೀವಿ ನಾವು.